ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆರ್ ಜಗನ್ನಾಥ್ ಮತ್ತು ಉಪಾಧ್ಯಕ್ಷರಾಗಿ ರಾಣಿಯಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ್ದ ಚಿಂತಾಮಣಿ ನಗರಸಭೆಯ ಚುನಾವಣೆ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಒಲಿಯಿತು. ಚಿಂತಾಮಣಿ ನಗರಸಭೆಯಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆದು ಅಧ್ಯಕ್ಷರಾಗಿ ಆರ್ ಜಗನ್ನಾಥ್ ಮತ್ತು ಉಪಾಧ್ಯಕ್ಷರಾಗಿ ರಾಣಿಯಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರು ಹೂಮಾಲೆ ಹಾಕಿ ಶುಭ ಕೋರಿ ಮಾತನಾಡಿದ ಅವರು, ನಗರಸಭೆ ಕಾಂಗ್ರೆಸ್ ಪಕ್ಷ ಸದಸ್ಯರು ಮತ್ತು ವಿರೋಧ ಪಕ್ಷ ಸದಸ್ಯರ ಸಹಕಾರದೊಂದಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ವೈಷಮ್ಯವಿಲ್ಲದೆ ಸಹಕಾರ ನೀಡಿದ ವಿರೋಧ ಪಕ್ಷದ ಸದಸ್ಯರಿಗೆ ಅಭಿನಂದನೆಗಳು ತಿಳಿಸಿದರು.
ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಒಂದು ಕೆಲಸ ಆಗಿದೆ. ಬಹುಶಃ ಈ ಸಂದರ್ಭದಲ್ಲಿ ನಾನು ಮೊದಲನೇದಾಗಿ ವಿರೋಧ ಪಕ್ಷದ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತು ನಗರದ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರೀತಿ ವೈಷಮ್ಯಗಳಿಲ್ದಿರ ಇವತ್ತು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಸಹಕರಿಸಿದ್ದಾರೆ, ಅವ್ರಿಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ನಮ್ಮ ಎಲ್ಲ ನಗರಸಭಾ ಸದಸ್ಯರು, ಅದರಲ್ಲಿ ಹೊಸದಾಗಿ ಇವತ್ತು ನಮಗೆ ಈ ಚುನಾವಣೆಯಲ್ಲಿ ನಮ್ಮ ಇಬ್ಬರು ಸದಸ್ಯರು ನಮ್ಮ ಜೊತೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ ಜೊತೆ ಗುರುತಿಸ್ಕೊಂಡಿದ್ದಂಥ ನಮ್ಮ ಶಬೀರ್ ಅವರು ಮತ್ತು ಆಶಿಯಾನ ಸಾದಿಕ್ ಅವರು ಇಬ್ಬರು ಇವತ್ತು ನಮ್ಮ ಜೊತೆಯಲ್ಲಿ ಈ ಸುಮಾರು ಈಗಾಗಲೇ 6-7 ತಿಂಗಳಿಂದ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ಈ ಚುನಾವಣೆಯಲ್ಲಿ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ಮೊಹಮ್ಮದ್ ಶಫೀಕ್ ಅವರು ಮತ್ತು ಮುರಳಿ ಅವರು ಮತ್ತು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಎಲ್ಲರೂ ಇವತ್ತು ಒಮ್ಮತವಾಗಿ ಇವತ್ತು ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ಅದರಲ್ಲೂ ಇವತ್ತು ಭಾಳಷ್ಟು ಜನ ಆಕಾಂಕ್ಷಿಗಳಿದ್ದರು. ಅದರಲ್ಲಿ ಭಾಳ ಪ್ರಬಲವಾಗಿ ಆಕಾಂಕ್ಷಿಗಳು ಮೊಹಮ್ಮದ್ ಶಫೀಕ್ ಅವರಿದ್ದರು, ನಮ್ಮ ರಾಜಾಚಾರಿ ಅವರು, ಮುನ್ರಾಜ್ ಅವರಿದ್ದರು, ಹರೀಶ್ ಅವರಿದ್ದರು, ರೆಡ್ಡಪ್ಪ ಅವರಿದ್ದರು, ಆಮೇಲೆ ಅಕ್ಷಯ್ ಅವರಿದ್ದರು. ಈ ರೀತಿಯಾಗಿ ಇನ್ನು ಮಹಿಳೆಯರು ಶೋಭಾ ಅವರಿದ್ದರು, ಬಿಂದು ಅವರಿದ್ದರು. ಈ ರೀತಿ ಸುಮಾರು 8 ಜನ, ಹರೀಶ್ ಎಲ್ಲ ಹೇಳಿದಲ್ಲ, 8 ಜನ ಇವತ್ತು ನಮಗೆ ಅಧ್ಯಕ್ಷ ಸ್ಥಾನ ಬೇಕು ಅಂತ ಕೇಳಿದರು. ಅಂತಿಮವಾಗಿ ಎಲ್ಲರೂ ಒಟ್ಟಾಗಿ ಸೇರಿ, ಯಾಕೆ ದೂರ ಹೋಗ್ಬಿಟ್ರು ಮಾಜಿ ಅಧ್ಯಕ್ಷರು, ಒಟ್ಟಾಗಿ ಎಲ್ಲರೂ ಒಂದು ಒಮ್ಮತದ ತೀರ್ಮಾನವನ್ನು ಮಾಡಿದ್ದೀವಿ. ಎಲ್ಲರೂ ಇವತ್ತು ಯಾಕಂದರೆ ಒಂದೇ ಸ್ಥಾನ ಇರೋದು. ಇವತ್ತು ಶಫೀಕ್ ಅವರು ಭಾಳ ಪ್ರಬಲವಾಗಿ ಅವರ ವಿಚಾರವನ್ನು ಹೇಳಿದರು. ನಾವು ಅದನ್ನೆಲ್ಲ ಪರಿಗಣಿಸಿ ಅವಕಾಶಗಳು ಬರ್ತವೆ ಮುಂದೆ, ಖಂಡಿತ ಅದನ್ನು ಪರಿಗಣಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಒಂದು ವಿಷಯವನ್ನು ಭರವಸೆಯನ್ನು ಅವ್ರು ಕೊಟ್ಟಿದ್ದೀವಿ. ಅದೇ ರೀತಿ.
Congress party. Congress party. Sudhakar Reddy.